Hi friends, welcome to ShoNa vlogs. ಇವತ್ತು ಬೆಳಿಗ್ಗೆನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಲೆನಾಡು ಪ್ರದೇಶಗಳಲ್ಲಿ ಜಾಸ್ತಿ ಬೆಳೆಯುವಂಥ ಒಂದಲಗ ಸೊಪ್ಪಿಂದ ಒಂದು ರೆಸಿಪಿ ಮಾಡಿ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಈ ಒಂದಲಗ ಸೊಪ್ಪಿಗೆ ಆಯುರ್ವೇದದಲ್ಲಿ ಬ್ರಾಹ್ಮಿ ಸೊಪ್ಪು ಅಂತ ಕರೀತಾರೆ. ನಿಮ್ಮ ಊರುಗಳಲ್ಲಿ ಈ ಸೊಪ್ಪಿಗೆ ಯಾವ್ಯಾವ ಹೆಸರುಗಳಂತ ಕರೀತೀರಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮಗೆ. ಇವತ್ತು ಒಂದಲಗ ಸೊಪ್ಪಿಂದ ತಂಬಳಿ ಮಾಡಬೇಕಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಒಂದು ಎರಡು ಹಿಡಿಯಷ್ಟು ಒಂದಲಗ ಸೊಪ್ಪನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದು ದಂಟು ಸಮೇತ ತೊಳೆದಿಟ್ಕೊಂಡಿದ್ದೀನಿ. ದಂಟು ಮತ್ತು ಎಲೆ ಬೇರು ಮಾತ್ರ ತೆಗೆದಿದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಒಂದು ಎರಡು ಹಿಡಿಯಷ್ಟು, ಒಂದು ಕಾಲು ಕಪ್ಪಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇದಕ್ಕೆ ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಸಾಸಿವೆ, ಜೀರಿಗೆ, ಆಮೇಲೆ ಕಲ್ಲುಪ್ಪು ತಗೋತಾ ಇದ್ದೀನಿ ಇದಕ್ಕೆ ನಾನು ಪುಡಿ ಉಪ್ಪು ಬದಲು. ಆಮೇಲೆ ಹಸಿಮೆಣಸು ಬದಲು ಇದಕ್ಕೆ ಸೂಜಿ ಮೆಣಸು ತಗೋತಿದ್ದೀನಿ. ಆಮೇಲೆ ಕಾಳು ಮೆಣಸಿದೆ, ಆಮೇಲೆ ಸಾಸಿವೆ, ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ. ಯಾಕಂದರೆ ಮಕ್ಕಳು ತುಂಬ ಖಾರ ಇಟ್ಟು ಅಂದರೆ ಅದನ್ನು ಹಾಕ್ಕೊಂಡು ಕುಡಿಲಿಕ್ಕೆ ಅದನ್ನು ಇದು ಮಾಡಲಿಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ. ಈಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಾಣಲೆಗೆ ಸ್ವಲ್ಪ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಇವಾಗ ಕಾಳು ಮೆಣಸು ಹಾಕ್ಕೋತೀನಿ ಫಸ್ಟು. ಕಾಳು ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು, ಬಾಣಲೆಯಲ್ಲಿ ಚೆನ್ನಾಗಿ ಗರಿ ಗರಿ ಆಗಬೇಕು ಅದು. ಕಾಳು ಮೆಣಸು ತುಂಬ ನಮ್ಮ ಆರೋಗ್ಯಕ್ಕೆ ತುಂಬ ಸಹಾಯ ಆಗುತ್ತದೆ. ನಮ್ಮ ದೇಹವನ್ನು ತುಂಬ ತಂಪಾಗಿಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದಕ್ಕೆ ಸೂಜಿ ಮೆಣಸು ಹಾಕ್ತಾಯಿದ್ದೀನಿ. ಸೂಜಿ ಮೆಣಸು ಅಷ್ಟೇ, ಹಸಿ ಮೆಣಸು ಬದಲು ಸೂಜಿ ಮೆಣಸು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ದೇಹಕ್ಕೆ. ಮತ್ತು ಮಕ್ಕಳಿಗೆ ಅಜೀರ್ಣತೆ ಎಲ್ಲ ಉಂಟಾಗೋದಿಲ್ಲ ಹಸಿಮೆಣಸಿನ ಥರ. ಹಸಿಮೆಣಸು ಬೇಗ ತುಂಬ ಆ್ಯಸಿಡಿಟಿ ಆಗುತ್ತೆ ಮಕ್ಕಳಿಗೆಲ್ಲ, ಅದು ಇಷ್ಟ. ಖಾರ ತುಂಬ, ಸೂಜಿ ಮೆಣಸು ಖಾರ ಜಾಸ್ತಿ ಇದ್ದಷ್ಟು ಅದು ದೇಹಕ್ಕೆ ತಂಪು. ಸೂಜಿ ಮೆಣಸು, ಕಾಳು ಮೆಣಸೆಲ್ಲ ಅದು ಆಯುರ್ವೇದದಲ್ಲಿ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಆಮೇಲೆ ಸೊಪ್ಪು ಕೂಡ ನಾನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ವಾಸನೆ ಹೋಗಿಲ್ಲ ಅಂದರೆ ಸ್ವಲ್ಪ ಹಸಿ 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 ಸ್ಮೆಲ್ ಇರುತ್ತೆ, ಆಮೇಲೆ ಸ್ವಲ್ಪ ಒಗರು ಒಗರು ಅನಿಸುತ್ತೆ. ಅದಕ್ಕೆ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಈ ಬಾಡಿಸ್ಕೊಂಡಿರೋ ಸೊಪ್ಪು ಮತ್ತು ಈ ಕಾಳು ಮೆಣಸು, ಸೂಜಿ ಮೆಣಸು, ಜೀರಿಗೆ ಏನು ಹಾಕ್ಕೊಂಡಿದ್ನಲ್ಲ ಅದನ್ನು ಅದ್ರ ಜೊತೆಗೆ ಮಿಕ್ಸಿಗೆ ಹಾಕ್ಕೋತಿದ್ದೀನಿ. ಅದು ಕಾಲು ಕಪ್ಪು ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೂ ನೀವು ಯೂಸ್ ಮಾಡ್ಕೋಬೋದು. ಅದ್ರ ಜೊತೆ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ ನಾನು. ಕಲ್ಲುಪ್ಪು ಟೇಸ್ಟ್ ಬರುತ್ತೆ ನಮಗೆ ಪುಡಿ ಉಪ್ಪಿನಗಿಂತ. ಆಮೇಲೆ ನೀರಲ್ಲಿ ನೆನೆಸಿಟ್ಟಿರುವಂಥ ಹುಣಸೆಹಣ್ಣನ್ನು ತಗೋತಾ ಇದ್ದೀನಿ. ಹುಣಸೆಹಣ್ಣಿನ ಜೊತೆಗೆ ನೆನೆಸಿಟ್ಟಿರುವಂಥ ನೀರನ್ನು ಹಾಕ್ಕೋತೀನಿ. ಸ್ವಲ್ಪ ನಾವು ಇದನ್ನು ನೀರು ಹಾಕ್ದ್ರೇ ಸ್ವಲ್ಪ ಡ್ರೈ ಆಗಿ ಗ್ರೈಂಡ್ ಮಾಡ್ಕೋತೀನಿ ಫಸ್ಟು. ಯಾಕಂದರೆ ನಮಗೆ ತರಿ ತರಿ ಆಗಿದೆ ಸ್ವಲ್ಪ ಚೆನ್ನಾಗಿ ಗೊತ್ತಾಗುತ್ತೆ, ಒಂದೇ ಸಲ ನೀರು ಹಾಕ್ಕೊಳ್ಳೋದಿಲ್ಲ. ಆಮೇಲೆ ಸ್ವಲ್ಪ ನಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕು ಅಂತ ಅಷ್ಟು ನೋಡಿ ನಾನು ನೀರು ಹಾಕ್ಕೋತೀನಿ. ಈಗ ಫುಲ್ ಗ್ರೈಂಡ್ ಮಾಡಿಕೊಡ್ತಾ ಇದ್ದೀನಿ. ಎಷ್ಟು ಒಂದು ಎರಡು ಮೂರು ಸಲ ಗ್ರೈಂಡ್ ಮಾಡ್ತೀನಿ. ಈ ಥರ ಚೆನ್ನಾಗಿ ಪೇಸ್ಟ್ ಥರ ಬರಬೇಕು. ನೆಕ್ಸ್ಟ್ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಎರಡು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಅದು ಆಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಇದಕ್ಕೆ ಕರಿಬೇವು. ಕರಿಬೇವು ಅಷ್ಟೇ ನಮಗೆ ಫ್ಲೇವರಿಗೆ ಚೆನ್ನಾಗಿ ಬರುತ್ತೆ. ತಂಬುಳಿ ಘಮ ಘಮ ಅಂತ ಸ್ಮೆಲ್ ಬರಲಿಕ್ಕೆ ಕರಿಬೇವು ಚೆನ್ನಾಗಿರುತ್ತೆ. ಕರಿಬೇವಿಂದ ಕೂಡ ತುಂಬ ಉಪಯೋಗ ಇದೆ ಮನುಷ್ಯನ ದೇಹಕ್ಕೆ, ತಂಪಾಗಿಡುತ್ತೆ. ಮತ್ತು ನಮ್ಮ ಕೂದಲು ಬೆಳವಣಿಗೆ, ನಮಗೆ ದೇಹದಲ್ಲಿ ಆ್ಯಂಟಿ ಆಕ್ಸಿಡೆಂಟು ಎಲ್ಲ ಪ್ರೊಡಕ್ಟ್ ಆಗುತ್ತೆ ಕರಿಬೇವನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ. ಈಗ ಇದನ್ನು ನಾನು ಅರೆದಿರುವಂಥ ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ ಸೊಪ್ಪಿಂದು. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ನಾವು. ಅದು ತುಂಬ ತೆಳ್ಳಗಿರ್ಬಾರ್ದು, ತುಂಬ ದಪ್ಪನೂ ಇರಬಾರ್ದು ನಮಗೆ ತಂಬಳಿ. ಇದು ಒಂಥರ ಇದು ಊಟಕ್ಕೆ ಸರಿ ಇರಬೇಕು, ಕುಡಿಬೋದು ಅಂದರೆ ಕುಡಿಬೋದು. ಇದನ್ನು ಕುಡಿಲಿಕ್ಕೂ ಈಸಿಯಾಗಿರ್ಬೇಕು. ತುಂಬ ನೀರು ನೀರು ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಆ ಥರ ಸೆಮಿ ಸಾಲಿಡ್ ಅಂತಾರಲ್ಲ, ಆ ಥರ ಕನ್ಸಿಸ್ಟೆಂಟೇ ಇರಬೇಕು. ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಆದರೆ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಇದ್ದರೆ ಅಷ್ಟೇ ಮಕ್ಕಳು ಇಷ್ಟಪಟ್ಟು ಅದನ್ನು ಕುಡಿತಾರೆ. ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಜ್ಞಾಪಕ ಶಕ್ತಿ ಮಕ್ಕಳಿಗೆ ತಿಂಗಳಲ್ಲಿ ಎರಡು ಮೂರು ಸಲ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಚಿಕ್ಕ ಮಕ್ಕಳಿಗೆ ಜ್ಞಾಪಕ ಶಕ್ತಿ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಶಿ ಚಳಿಗಾಲದಲ್ಲಿ ಮಾಡ್ಕೊಳ್ಳೋದ್ರಿಂದ ಶೀತ, ಕೆಮ್ಮು, ನೆಗಡಿ ಎಲ್ಲ ಕಡಿಮೆ ಆಗುತ್ತೆ ಮಕ್ಕಳಿಗೆ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೆ ಕೂಡ ಶೀತ, ಕೆಮ್ಮು, ನೆಗಡಿ ಮತ್ತು ಈಗ ನರರೋಗದ ಸ್ವಲ್ಪ ತೊಂದರೆ, ನರಗಳ ವೀಕ್ನೆಸ್ಸು, ಮಾನಸಿಕ ಒತ್ತಡ ಯಾವುದಿದ್ರೂ ಕಡಿಮೆ ಆಗುತ್ತೆ. ಇದು ತಣ್ಣ ಒಂದು ಎರಡು ಕುದಿ ಕುದಿಸಿ ಆದಮೇಲೆ, ತಣ್ಣ ಆದಮೇಲೆ ಈ ಥರ ಈರುಳ್ಳಿ ಕಟ್ ಮಾಡಿ, ಹಸಿ ಈರುಳ್ಳಿ ಕಟ್ ಮಾಡಿ ನಾವು ಹಾಕ್ಕೋಬೋದು. ಯಾಕಂದ್ರೆ ನಾವು ಅದು ಕುಡಿಯುವಾಗ ಅಥವಾ ಊಟ ಮಾಡುವಾಗ ಹಸಿ ಈರುಳ್ಳಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ, ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.